Hi friends, welcome back to Madhuri Gowda Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ಇವತ್ತು ಸಂಡೇ ವ್ಲಾಗ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸಂಡೇ ಈವ್ನಿಂಗ್ ನಾವು ಆಚೆ ಹೊರಟಿದ್ವಿ. ಸೊ ನಮ್ಮನೆ ಹತ್ರ ಗಣಪತಿ ಕೂರಿಸಿದ್ರು, ಮತ್ತು ಏನಂದರೆ ಕನ್ನಡ ರಾಜ್ಯೋತ್ಸವ ಕೂಡ ಮಾಡ್ತಾಯಿದ್ರು. ಸೊ ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿದ್ರು ಹಸ್ಬೆಂಡು. ಸೊ ನಾನು, ಪಾಪು, ಹಸ್ಬೆಂಡು ಮತ್ತು ದುರ್ಗಾ, ನಾವು ನಾಲ್ಕು ಜನನೂ ಹೋಗ್ತಾ ಇದ್ದೀವಿ. ಸೊ ಏನಂತ ಅಂದರೆ ಗಣಪತಿ ನೋಡಬೇಕು ಅಂತಲೇ ಹೋಗಿದ್ದು. ಗಣಪತಿ ಕೂಡ ಇರಲಿಲ್ಲ. ಯಾಕೆ ಅಂತ ಅಂದರೆ ಆಲ್ರೆಡಿ ಅವತ್ತು ವಿಸರ್ಜನೆ ಮಾಡ್ತಾಯಿದ್ರು. ಸಂಡೇ ಈವ್ನಿಂಗೇ ಫೈವ್ ತರ್ಟಿಗೆಲ್ಲ ಎತ್ಬಿಟ್ಟಿದ್ರು. ಸೊ ನೀವು ನೋಡ್ತಿರ್ಬೋದು, ಬಂದ್ವಿ ನಾವು. ಅಂದರೆ ಅಲ್ಲಿ ಎಕ್ಸಿಬಿಷನ್ ಥರ ಮಕ್ಕಳಿಗೆಲ್ಲ ಆಟ ಆಡೋದೆಲ್ಲ ತುಂಬ ಇತ್ತು. ಸೊ ಯಾವ ರೀತಿ ಎಲ್ಲ ನಾವು ಆಟ ಆಡಿದ್ವಿ, ಏನೇನು ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ನೀವು ನೋಡ್ಕೊಂಬನ್ನಿ. ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಿರ್ಬೋದು, ಈ ರೀತಿ ತುಂಬ ಬರೀ ಮಕ್ಳಿಗೆ ಮಾತ್ರ ಆಟ ಆಡೋದು ತುಂಬಾ ಇತ್ತು ವೆರೈಟೀಸು. ಇಲ್ಲಿ ನೋಡ್ತಿರ್ಬೋದು, ಈ ಥರ ವಾಟ್ರಲ್ಲಿ ಅದನ್ನು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ನೀರಲ್ಲಿ ಆಟ ಆಡೋದು. ಇದು ತುಂಬ ಒಂಥರ ನೋಡೋಕ್ಕೆ ಚೆನ್ನಾಗಿತ್ತು. ಮಕ್ಕಳು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಸೊ ಅಲ್ಲಿಂದ ನಾವು ಮುಂದೆ ಹೋಗ್ತಾ ಇದ್ದೀವಿ. ಸೊ ನೋಡ್ತಿರ್ಬೋದು, ಇಲ್ಲೆಲ್ಲ ತುಂಬ ಜನ ಇದ್ದರು. ಏಕೆಂದರೆ ಅವತ್ತು ಲಾಸ್ಟ್ ಡೇ ಅನಿಸುತ್ತೆ, ಇದು ಫ್ರೈಡೇನೇ ಇಟ್ಟಿರೋದು. ನಾವು ನಿನ್ನೆನೇ ಹೋಗಬೇಕಿತ್ತು, ಅಂದರೆ ಸ್ಯಾಟರ್ಡೆ ನೆನ್ನೆ ಹೋಗೋಕ್ಕಾಗಲಿಲ್ಲ. ಸೊ ನೋಡ್ತಿರ್ಬೋದು, ಕಾರೆಲ್ಲ ಇತ್ತು ಇಲ್ಲಿ. ಏನಂದರೆ ಪಾಪುನ ಕೂರ್ಸಲ್ಲ, ಮೂರು ವರ್ಷದ ಮೇಲ್ಪಟ್ಟ ಮಕ್ಳಿಗೆ ಮಾತ್ರ ಅಂತ ಹೇಳಿದ್ರು. ಸೊ ಪಾಪುನ ಇನ್ನೇನು ಮಾಡೋಕ್ಕಾಗುತ್ತೆ, ಎತ್ಕೊಂಡು ಹೋದ್ವಿ ಅಷ್ಟೇ. ಯಾವ ಗೇಮ್ ಕೂಡ ಆಡೋಕ್ಕಾಗಲಿಲ್ಲ ಇಲ್ಲಿ. ಈ ಟಾಯ್ ನೋಡ್ಬಿಟ್ಟು ನನಗೆ ನೆನಪಾಗ್ತಾಯಿತ್ತು, ನಾವು ಚಿಕ್ಕವರಿದ್ದಾಗ ಕೂಡ ನಮ್ಮ ಅಪ್ಪ ಇದ್ರಲ್ಲಿ ಆಟ ಆಡಿಸೋರು ನಮಗೆ. ಸೊ ಕಳಿಸ್ಬಿಟ್ಟು ಆಟಾಡಿ ಅಂತ ನನಗೆ, ನಮ್ಮ ಅಣ್ಣಂಗೆ. ಸೊ ಅದು ನನಗೆ ನೆನಪಾಗ್ತಾಯಿತ್ತು, ಚೆನ್ನಾಗಿತ್ತು ಅಂತ. ಸೊ ನೋಡ್ತಿರ್ಬೋದು, ಅಲ್ಲಿಂದ ಮುಂದೆ ಬಂದ್ವಿ. ಫುಲ್ ಇದು ಒಂದು ಏರಿಯಾ ಅಷ್ಟೇ. ಏರಿಯಾದಲ್ಲಿ ಏನಂದರೆ ಜಾಗ ಎಷ್ಟಿರುತ್ತೆ ಅಷ್ಟಕ್ಕೆ ಮಾತ್ರ ಎಲ್ಲ ಥರ ಟಾಯ್ಸ್ನ ಹಾಕ್ಕೊಂಡಿದ್ದಾರೆ. ಚೆನ್ನಾಗಿತ್ತು. ಬಟ್ ಏನಂದರೆ ಅದನ್ನೇ ಗಣಪತಿ ನಮಗೆ ಸಿಕ್ತೋ ಸಿಗಲಿಲ್ವೋ ಅಂತ ನನ್ನ ಮುಂದೆ ನಿಮಗೆ ಗೊತ್ತಾಗುತ್ತೆ. ಸೊ ನೋಡ್ತಾ ಇರಿ. ನಾವಿಲ್ಲಿ ಪೊಟೊಟೊ ಟ್ವಿಸ್ಟರ್ ತಿನ್ನಬೇಕು ಅಂತ ಬಂದ್ವಿ. ಸೊ ನಾವೆಲ್ಲೇ ಹೋದರೂ ಪೊಟೊಟೊ ಟ್ವಿಸ್ಟರ್ ಅಂತೂ ಸಿಕ್ಕೇ ಸಿಗುತ್ತೆ ನಮಗೆ. ಸೊ ನಮ್ಗೆ ಕೂಡ ಪೊಟೊಟೊ ಟ್ವಿಸ್ಟರ್ ಅಂದರೆ ಇಷ್ಟ. ಸೊ ಅದನ್ನು ಅಲ್ಲಿ ತಿನ್ಕೊಂಡು ಮುಂದೆ ನಾವು ಮುಂದೆ ಹಿಂಗೆ ಪಾಸ್ ಆಗ್ತಾ ಇದ್ದೀವಿ.
ಇಲ್ಲಿ ಕಾಣಿಸಿದ ಗೇಮು ರಿಂಗ್ ಹಾಕೋದು. ಸೊ ಇದು ರಿಂಗ್ ಏನಂದರೆ ತರ್ಟಿ ರುಪೀಸ್ಗೆ ಫೈವ್ ರಿಂಗ್ಸ್ ಅಂತೆ. ಸೊ ನಾವು ಯಾವುದು ಬಾಕ್ಸ್ ಮೇಲೆ ಹಾಕ್ತೀವಿ ಅದರಲ್ಲಿ ಏನು ಅಮೌಂಟ್ ಇರುತ್ತೆ ಅದು ಕೊಡ್ತೀವಿ ಅಂತ ಹೇಳಿದ್ರು. ಸೊ ಇದು ಏನು ಟ್ರೈ ಮಾಡಿದ್ರು ಬರಲ್ಲ, ಅದು ಒಂದು ಟ್ರಿಕ್ಸ್ ಇರುತ್ತೆ ಅವ್ರದ್ದು. ನಾವು ಹಿಂಗೆ ಹಾಕುವಾಗ ಅದು ಜಂಪ್ ಆಗುತ್ತೆ. ಸೊ ಯಾವುದೇ ಕಾರಣಕ್ಕೂ ಕುತ್ಕೊಳ್ಳಲ್ಲ. ನಮ್ಮ ಮನೆಯವ್ರು ಹಾಗೂ ಟ್ರೈ ಮಾಡಿದ್ರು, ಅವ್ರು ಕೂಡ ಟ್ರೈ ಮಾಡಿದ್ರು, ನಾನು ಟ್ರೈ ಮಾಡಿದೆ. ಬಟ್ ಯಾವುದು ಪರ್ಫೆಕ್ಟಾಗಿ ಕೂರಲ್ಲ, ಅದು ರಿಂಗ್ ಜಂಪ್ ಆಗುತ್ತೆ ನಾವು ಹಾಕುವಾಗನೇ. ಆ ಗೇಮ್ ಮುಗಿಸ್ಕೊಂಡು ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ಇಯರಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ವೆರೈಟೀಸು. ನಾನು ಯಾವುದು ನಾನು ಆರ್ಟಿಫಿಷಿಯಲ್ ಯಾವುದು ಹಾಕಲ್ಲ, ಸೊ ನಾನು ಹಂಗಾಗಿ ತಗೊಳ್ಳಿಲ್ಲ. ಅದಾದಮೇಲೆ ಇಲ್ಲಿ ನಮಗೆ ಕಾಣಿಸಿದ್ದೆ ಕುಲ್ಫಿದು. ಸೊ ಇಲ್ಲೆಲ್ಲ ಆಲ್ರೆಡಿ ಖಾಲಿ ಆಗಿಬಿಟ್ಟಿತ್ತಂತೆ, ಕುಲ್ಫಿ ಒಂದು ಯಾವುದೋ ಇದೆ ಅಂತ ಹೇಳಿದ್ರು. ಸೊ ಟ್ರೈ ಮಾಡೋಣ ಅಂತೇಳ್ಬಿಟ್ಟು ನಾನು ಮತ್ತು ದುರ್ಗಾ ತೊಗೊಂಡ್ವಿ. ಸೊ ಟೇಸ್ಟ್ ವೈಸು ಚೆನ್ನಾಗಿತ್ತು, ಓಕೆ ಓಕೆ. ಬಟ್ ಇಲ್ಲೆಲ್ಲ ನೋಡ್ತಿರ್ಬೋದು ಸೇಲ್ಗಳು ಹಾಕಿದ್ರು, ಟ್ವೆಂಟಿ ರುಪೀಸು ಯಾವುದೇ ತೊಗೊಂಡ್ರು ಅಂತ. ಸೊ ನಾವಲ್ಲಿ ಯಾ ಏನೂ ತೊಗೊಳ್ಳಿಲ್ಲ, ಪಾಪುಗೊಂದೆರಡು ಟಾಯ್ ತೊಗೊಂಡ್ವಿ ಅಷ್ಟೇ. ಈ ವ್ಲಾಗು ಈವ್ನಿಂಗ್ದು ಆಗಿರೋದ್ರಿಂದ ಸಂಡೇ ಈವ್ನಿಂಗ್ದು ಕ್ವಿಕ್ಕಾಗಿ ಮಾಡಿದ್ದೀನಿ ಅಷ್ಟೇ. ಸೊ ನೆಕ್ಸ್ಟ್ ವ್ಲಾಗ್ ನಿಮ್ಗೆ ಯಾವ ರೀತಿ ಎಲ್ಲ ಬೇಕು ಅಂತ ನನಗೆ ಕಮೆಂಟ್ ಮಾಡಿ, ನಾನು ಆ ವ್ಲಾಗ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ನೋಡ್ತಿರ್ಬೋದು ಫುಲ್ ರೋಡಿಗೆ ಇದೇ ಥರ ಲೈಟಿಂಗ್ಸ್ ಹಾಕಿದ್ರು. ಸೊ ಇವನ್ ನಾನು ಕೂಡ ಈ ರೀತಿ ಡಾಗ್ನ ಸಾಕಿದ್ದೆ, ಓರಿಯೋ ಅಂತ ಹೆಸರಿಟ್ಟಿದ್ದೆ. ಸೊ ಅವನ್ನ ನಾನು ಕೊಟ್ಬಿಟ್ಟೆ ಊರಿಗೆ ಪ್ರೆಗ್ನೆಂಟ್ ಆದಮೇಲೆ. ಸೊ ಇಲ್ಲಿ ನೋಡ್ತಿರ್ಬೋದು ಪಾಪು, ನಾನು, ಹಸ್ಬೆಂಡ್ ಎಲ್ಲರೂ ಅಲ್ಲಿ ಆ ಡಾಗನ್ನು ಮಾತಾಡಿಸ್ಕೊಂಡು ಆರಾಮಾಗಿ ತಿನ್ಕೊಂಡು ಬಂದ್ವಿ. ಆನ್ the way ಮತ್ತೆ ರಿಟರ್ನ್ ಮನೆಗೆ ಹೋಗ್ತಾ ಇದ್ದೀವಿ. ನಮಗೆ ರೋಡಲ್ಲಿ ಸಿಕ್ತು ಗಣಪತಿ, ಸೊ ಬಿಡ್ತಾ ಇದ್ರಲ್ವಾ, ನಾವಲ್ಲೇ ಹಾಗೆ ದೇವರಿಗೆ ಕೈ ಮುಕ್ಕೊಂಡು ಮುಂದೆ ಹೊರಟ್ವಿ ಮನೆಗೆ ಅಂತ. ಸೊ ನೋಡ್ತಿರ್ಬೋದು ರೋಡಲ್ಲಿ, ಏಕೆ ಅಂದರೆ ನಿಲ್ಲಿಸ್ಬೋದಿತ್ತು, ಬಟ್ ಟ್ರಾಫಿಕ್ ತುಂಬಾ ಇತ್ತು ಸಂಡೇ ಆಗಿರೋದ್ರಿಂದ. ಸೊ ಈ ರೀತಿ ಗೊಂಬೆಗಳೆಲ್ಲ ಇತ್ತು, ಹೋಗೋಣ ಅಂತ ಹೇಳಿದೆ. ಬಟ್ ಏನಂದರೆ ಗಾಡಿ ನಿಲ್ಸೋಕ್ಕೆ ಜಾಗನೇ ಇರಲಿಲ್ಲ. ಸೊ ಸರಿ ಆಯಿತು ಅಂತ ಅಲ್ಲೇ ದೇವ್ರಿಗೊಂದು ನಮಸ್ಕಾರ ಮಾಡಿಕೊಂಡು ಮುಂದೆ ಹಾಗೆ ಮನೆಗೆ ಹೊರಟ್ವಿ. ಮನೇಲಿ ಇನ್ನೇನು ಇಷ್ಟೊತ್ತಲ್ಲಿ ಹೋಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೊರಗಡೆನೇ ಊಟನ ಪಾರ್ಸೆಲ್ ತೊಗೊಂಡ್ವಿ. ಯಾಕೆ ಅಂದರೆ ಪಾಪು ತುಂಬ ಅಳ್ತಾ ಇದ್ಲು, ಅವಳಿಗೆ ನಿದ್ದೆ ಬಂದುಬಿಟ್ಟಿತ್ತು. ಮನೆ ಹತ್ತಿರ ಇರೋದ್ರಿಂದನೇ ಮ ಪಾರ್ಸೆಲ್ ತೊಗೊಂಡ್ಬಿಟ್ಟು ಮನೆಗೆ ಹೋದ್ವಿ. ರೋಡಲ್ಲೂ ನೀವು ನೋಡ್ತಿರ್ಬೋದು ಲೈಟಿಂಗ್ಸು ಮತ್ತು ಕನ್ನಡ ರಾಜ್ಯೋತ್ಸವದ ಬಾವುಟಗಳೆಲ್ಲನೂ ಹಾಕಿದ್ರು.
ಸೊ ಅದನ್ನೆಲ್ಲ ನೋಡಿಕೊಂಡು ಮುಂದೆ ನಾವು ಹಾಗೆ ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಿಮಗೆ ಯಾವ ರೀತಿ ಕಂಟೆಂಟ್ ಬೇಕು ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿದ್ರೆ ಅದೇ ರೀತಿ ನಾನು ನಿಮಗೆ ವ್ಲಾಗ್ ಮಾಡ್ತೀನಿ. Thank you for watching.